ಇದನ್ನ ಸ್ಟ್ರೈಟ್ ನಿಲ್ಸಿದ್ರೆ ನೋಡಿ, ಇಷ್ಟು ಎತ್ತರದ ಹೊಂಡ.
ಊರಿನ ಸಾಯ್ತಾಯ್ತು.
ಇದು ವ್ಯವಸ್ಥೆಯ ಜೀವ ಉಳಿಬೇಕು ಅಂತಂದ್ರೆ ಇದ ವ್ಯವಸ್ಥೆ.
ಕಮ್ಮಿ ಅನ್ನ ಒಂಜಿ 10 ದಿನದಕ್ಕ ತೂವೊಂದುಲ ಮೈನ್ ರೋಡ್ ಹೈವೇ ಒಂಜೇ ಒಂಜಿ ಅಧಿಕಾರನಾಕ್ಲು ಈತ್ನೇಟ ನನ್ ತೂಪುನ ಅಂಚಿನ ಅಕ್ಲೆಗ್ ಒಂಜಿ ಉಂದು ಇಜ್ಜಿ. ಎಲ್ಲೆಲ್ಲ ಗುಂಡಿ ಮರಿಯಲ ಡಾಲ ಆಪುಂಡು, ಐಕ್ ದಾಲ ಮನ್ಪರ ಆಪುಜಿ.
ನೆಟ್ ನೀರು ಫುಲ್ಲ ಫುಲ್ಲನಗಿ ಗುಂಡಿ ತೋಜ್ಜಿ ಅಂಚಾದ ಫುಲ್ ಬೂರ್ವೇರ್ ಅಲ್ಪ ಒಂಜಿ ಖಂಡಿತ ವ್ಯವಸ್ಥೆ ಇಜ್ಜಿ. ಎಂಕಲೆ ಮರನೆ ಖಂಡಿತ ಒಂಚೂರು ಮಂತ್ರ ನೀರು ಪೋರಾಗ.
ಇಲ್ಲಿಯ ಹೊಂಡವನ್ನ ತಪ್ಪಿಸಲು ಹೋಗಿ ಆ ಹೊಂಡದ ಬುಡಕ್ಕೆ ಬೀಳುವಂತ ಪರಿಸ್ಥಿತಿ ಇದೆ.
ಅದು ಒರಿ ಅಲ್ಪ ಬೋದು ಪೂರ್ತಿ ಆನ ಕೈ ಕಾರ್ ಪೂರ ಪೆಟ್ಟಾದ ಹೊಸ ಗಾಡಿ.
ಇದು ಉಪ್ಪಿನಂಗಡಿ ಬೆಳ್ತಂಗಡಿಯ ಮುಖ್ಯ ರಸ್ತೆ. ಈ ಮುಖ್ಯ ರಸ್ತೆಯಲ್ಲಿ ಬೆಳ್ತಂಗಡಿಗೆ ಹೋಗುವಾಗ ಗೇರುಕಟ್ಟೆ ದಾಟಿದ ನಂತರ ಸಿಗುವಂತ ರಸ್ತೆಯಲ್ಲಿ ಒಂದು ನಿಧಿಯ ಹೊಂಡವೋ ಅಂತ ಅಂತ ಅನ್ಸುತ್ತೆ, ಆ ರೀತಿಯಾಗಿದೆ. ಇದರ ಅಡಿಯಲ್ಲಿ ಏನಾದ್ರೂ ನಿಧಿಗಳಿದಾವೋ ಅನ್ನುವಂತ ರೀತಿಯಲ್ಲಿ ಕಾಣಿಸ್ತಾ ಇದೆ. ಇಲ್ಲೊಂದು ಇಂಡಸ್ಟ್ರೀಸ್ ಇದೆ, ಲೋಬೋ ಇಂಡಸ್ಟ್ರೀಸ್ ಅಂತ. ಆ ಇಂಡಸ್ಟ್ರಿಯ ಕರೆಕ್ಟ್ ಎದುರು ಭಾಗದಲ್ಲಿ ಇರುವಂತಹ ರಸ್ತೆಯಲ್ಲಿ ಒಂದು ಹೊಂಡ ಆಗಿದೆ. ಅದು ಕೂಡ ಬಾವಿಯ ರೀತಿಯಲ್ಲಾಗಿದೆ. ಯಾವ ರೀತಿಯಾಗಿ ಇದೆ ಅನ್ನುವಂಥದ್ದು ನಾವು ನಿಮಗೆ ತೋರಿಸ್ತಾ ಇದ್ದೀವಿ. ಇದು ವಾಸ್ತವ ಸ್ಥಿತಿ ಇದರದ್ದು. ಆದ್ರೆ ಇದರ ಬಗ್ಗೆ ಯಾರು ಕೂಡ ಯಾವುದೇ ಗಮನ ಹರಿಸಿಲ್ಲ. ಒಂದು ವೇಳೆ ಯಾವ್ದಾದ್ರು ಪ್ರಾಣಾಪಾಯ ಆದ್ರೆ ಯಾರು ಗತಿ ಅನ್ನುವಂತಹದ್ದು ಸ್ಥಳೀಯರ ಪ್ರಶ್ನೆ. ಜೊತೆಗೆ ಇಲ್ಲಿ ಯಾವ ರೀತಿ ಇದೆ ಅನ್ನುವಂಥದ್ದು ನಿಮಗೆ ಸಂಪೂರ್ಣವಾಗಿ ತೋರಿಸ್ತೀವಿ. ಒಳಭಾಗವೂ ಕೂಡ ಸಂಪೂರ್ಣ ಕುಸಿಯುವಂತಹ ಭೀತಿಯಲ್ಲಿದೆ ನೋಡಿ. ಒಳಭಾಗವು ಕೂಡ ಸಂಪೂರ್ಣ ಕುಸಿಯುವಂತಹ ಭೀತಿಯಲ್ಲಿದೆ. ಅಂತಹದೊಂದು ಸ್ಟೋರಿ ಇದು. ಇದು ಕೇವಲ ಇಲ್ಲಿದ್ದು ಮಾತ್ರ ಅಲ್ಲ, ಹಲವೆಡೆ ಹೀಗೆ ರಸ್ತೆ ಕುಸಿತ ಆಗಿದೆ ಅನ್ನುವಂತಹ ಮಾಹಿತಿಗಳಿದ್ದಾವೆ. ಇನ್ನೊಂದೆರಡು ಸ್ಥಳಗಳಿದ್ದಾವೆ, ಅದನ್ನು ಕೂಡ ನಿಮಗೆ ತೋರಿಸ್ತೀವಿ. ಇದೀಗ ನಾವಿರುವಂತಹದ್ದು ಆ ಲೋಬೋ ಇಂಡಸ್ಟ್ರೀಸ್ ನ ಮುಂಭಾಗದಲ್ಲಿ ಇಂತಹದೊಂದು ಬೃಹತ್ ಸುರಂಗ ಆಗಿರೋದು. ಆ ಸುರಂಗಕ್ಕೆ ಯಾವುದೇ ರೀತಿಯಂತಹ ವ್ಯವಸ್ಥೆಗಳಾಗ್ಲಿಲ್ಲ. ಅದನ್ನು ಏನ್ ಮಾಡೋದು ಅನ್ನುವಂಥದ್ದು ಕೂಡ ಗೊತ್ತಿಲ್ಲ. ಸ್ಥಳೀಯರಲ್ಲಿ ಒಂದು ರೀತಿಯಂತ ಆತಂಕ ಇದೆ. ಒಂದು ವೇಳೆ ವೆಹಿಕಲ್ಸ್ ಅಥವಾ ಇಲ್ಲಿ ಬರ್ತಂತ ವಾಹನದವರು ಗೊತ್ತಿಲ್ಲದೆ ಒಳ ಬಂದ್ರೆ ಖಂಡಿತವಾಗಿಯೂ ಅಪಾಯ ಕಟ್ಟಿಟ್ಟ ಬುತ್ತಿ ಅನ್ನುವಂತಹ ರೀತಿಯಲ್ಲಿ ಇಲ್ಲಿ ಕಾಣ ಸಿಗ್ತಾ ಇದೆ. ಇದಕ್ಕೆ ಒಂದು ವ್ಯವಸ್ಥೆಯನ್ನ ಇಲ್ಲಿ ಅವರು ನಿನ್ನೆ ನೋಡಿ ಹೀಗೆ ಒಂದು ವ್ಯವಸ್ಥೆಯನ್ನ ಮಾಡಿಟ್ಟಿದ್ದಾರೆ. ಹೀಗೆ ಹಾಕಿ ಇದನ್ನ ಇಲ್ಲಿ ಇಟ್ಟು ಹೀಗೆ ಒಂದು ಅದಕ್ಕೊಂದು ಕೆಂಪಿನ ಇದನ್ನ ಹಾಕಿಟ್ಟಿದ್ದಾರೆ. ಆದ್ರೆ ಯಾವುದೇ ರೀತಿಯಾದಂತಹ ಒಂದು ರಿಪೇರಿ ಅಂತೂ ಮಾಡ್ಲಿಲ್ಲ, ಯಾರು ಕೂಡ ಬರ್ಲಿಲ್ಲ ಇಲ್ಲಿಗೆ ರಿಪೇರಿಗೆ. ಆದ್ರೆ ಇದನ್ನ ಈ ಸುರಂಗವನ್ನ ಮುಚ್ಚೋದು ಕೂಡ ಅಷ್ಟು ಸುಲಭ ಇಲ್ಲ ಅನ್ನುವಂಥದ್ದು ಕೂಡ ಕಾಣ್ತಾ ಇದೆ. ಆದ್ರಿಂದ ಇದಕ್ಕೆ ಅಧಿಕಾರಿಗಳೇ ಬರ್ಬೇಕಷ್ಟೇ. ಮತ್ತೊಂದು ನಾವು ನಿಮಗೆ ತೋರಿಸ್ತೀವಿ ನೋಡಿ, ಈ ಒಂದು ಇದ್ರಲ್ಲೇ ನಾವು ನಿಮಗೆ ತೋರಿಸ್ತೀವಿ ಎಷ್ಟು ಆಳಕ್ಕೆ ಹೋಗ್ತದೆ, ಒಳಭಾಗ ಎಷ್ಟು ಹೋಗ್ತದೆ ಅನ್ನುವಂತ ನಿಮಗೆ ತೋರಿಸ್ತೀವಿ ಇಲ್ಲಿಂದ. ಎಸ್ ನೋಡಿ, ಯಾವ ರೀತಿಯಾಗಿ ಎಷ್ಟು ಹೋಗ್ತದೆ ಅನ್ನುವಂತ ತೋರಿಸ್ತಾ ಇದ್ದೀನಿ ನೋಡಿ. ಇದು ಇದು ಪೂರ್ತಿ ಇದನ್ನ ಒಳಗೆ ತಳ್ಬೋದು, ಅಷ್ಟು ಆಳಕ್ಕೆ ಇದು ಹೋಗ್ತದೆ. ಅಂದ್ರೆ ಇದು ಎಷ್ಟು ಹೊಂಡ ಇದೆ ಅನ್ನುವಂಥದ್ದು ನಿಮಗೆ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಇದನ್ನ ಸ್ಟ್ರೈಟ್ ನಿಲ್ಸಿದ್ರೆ ನೋಡಿ, ನಮಗಿಂತ ಎತ್ತರ, ಇಷ್ಟು ಎತ್ತರದ ಹೊಂಡ.
ಇದು ತುದಿ ತನಕವೂ ಕೂಡ ಒಳಕ್ಕೆ ಪ್ರವೇಶವನ್ನ ಮಾಡ್ತದೆ. ಅಂದ್ರೆ ಇಷ್ಟು ಎತ್ತರದ ಹೊಂಡ ಇದೆ. ಒಂದು ವೇಳೆ ಯಾರಾದ್ರೂ ಬಿದ್ರೆ ಗತಿ ಏನು ಅನ್ನುವಂಥದ್ದು ನಾವು ನಿಮಗೆ ತೋರಿಸ್ತಾ ಇದ್ದೀವಿ. ಈ ಹೊಂಡ ಆಗಿ ಒಂದು ವಾರ ಕಳೆಯಿತು, ಅಂದ್ರೆ 7ರಿಂದ 8 ದಿನ ಆಯ್ತು. ಆದ್ರೆ ಯಾರು ಕೂಡ ಕ್ರಮವನ್ನ ಕೈಗೊಂಡಿಲ್ಲ. ಈ ಕಾರಣಕ್ಕಾಗಿ ಸ್ಥಳೀಯರು ವಿಡಿಯೋವನ್ನ ನಮಗೆ ಕಳಿಸಿದ್ರು, ನೀವು ಒಮ್ಮೆ ಬರಬೇಕು ಅನ್ನುವಂಥದ್ದನ್ನು ತಿಳಿಸಿದ್ರು. ನಾವು ಬಂದಿದ್ದೇವೆ, ಇಲ್ಲಿ ಮಾತನಾಡಿಸ್ತಾ ಇದ್ದೇವೆ. ಎಸ್ ಸರ್, ನೀವು ನಿನ್ನೆ ನಮಗೆ ವಿಡಿಯೋ ಕಳಿಸಿದ್ರಿ. ಈ ವಿಡಿಯೋವನ್ನ ಬೇರೆ ಯಾರಿಗಾದ್ರೂ ಕಳಿಸಿದ್ರ? ನಿಮ್ಮ ಹೆಸರೇನು ಮತ್ತು ಇದು ಎಷ್ಟು ದಿನ ಆಯ್ತು ಹೀಗಾಗಿ?
ಯಾನ್ ಎನ್ನ ಪುದರ್ ಉಮೇಶ್ ಇಂದೆ. ಯಾನ್ ಮುರಾನಿ ಕಮ್ಮಿ ಅಂಡ ಒಂಜಿ 10 ದಿನೊಡ್ದಕ್ಕ ತೂವೊಂದುಲ ಮೈನ್ ರೋಡ್ ಹೈವೇ ಒಂಜೇ ಒಂಜಿ ಅಧಿಕಾರನಾಕ್ಲು ಈತ್ನೇಟ ನನ್ ತೂಪುನ ಅಂಚಿನ ಅಕ್ಲೆಗ್ ಒಂಜಿ ಉಂದು ಇಜ್ಜಿ. ಲಾಸ್ಟ್ ಕೂಡ ಏರಿಯರಿಗೆ ಯಾನ್ ವಿಡಿಯೋ ಮಂತೆ, ಫೋನ್ ಮಂತೆ, ಡಿಸಿನ ಡಿಸಿಗೆ ವಾಟ್ಸಪ್ ವಾಟ್ಸಪ್ ಮೆಸೇಜ್ ಮಂತೆ, ಈ ವಾಟ್ಸಪ್ ಮೆಸೇಜ್ ಮಂತೆ. ಬೊಕ್ಕ ಪೂರ ಬೇತೆ ಚಾನಲ್ ದಾಕ್ಲೆಗ್ಲ ಪೂರ ಒಂದು ಪಾಡ್ದೆ. ದಾಯೆ ಪನ್ನಂಡ ಇಂದೆ ತೂಲೆ, ಇಂದು ಮೈನ್ ರೋಡ್ ನೆಟ್ ಖಾಲಿ ಇಪ್ಪುನ ತೂಲೆ, ಖಾಲಿ ಒಂಜಿ 5 ಫೀಟ್ ದಾತ್ ಮಾತ್ರ ಜಾಗ ಇಪ್ಪುನ. ಅವುಲ ಒಂಜಿ ವೇಳೆ ಕುಸಿತ ಮೀನ ಆಂಡುಂಡತೆ ಉಂಡು ಓಲು ರಡ್ಡ್ ಜನ ಮುರ್ಕುನಾತ್ ಗುಂಡಿ ಆತುಂಡವು. ಒಂಜೇರ್ಲ ತೂಪುನ ಅಂದು ಇಜ್ಜಿ. ಅವೇ ಪನ್ಪುನ ಅಧಿಕಾರನಾಕ್ಲೆಗ್ ಆತೊಂಜಿ ಬೇಜವಾಬ್ದಾರಿ. ದಾಯೆ ಪಂಡ ಎಲ್ಲೆಲ್ಲ ಗುಂಡಿ ಮರಿಯಲ ಡಾಲ ಆಪುಂಡು, ಐಕ್ ದಾಲ ಮನ್ಪರ ಆಪುಜಿ. ಇನ್ನು ಮಲ್ಲ ಗುಂಡಿ ಆಯ್ನ ಅಧಿಕಾರನಾಕ್ಲೆ ಒಂಚೂರಂಡಲ ಗಮನಿಸವಡ ತಾಯಿನಿ ಅಂದಾತೆ.
ಸರ್, ಏತ್ ದಿನ ಅದು?
ಒಂಜಿ ಒಂಜಿ ವಾರ ಕಾರಿಂಡು.
ಒಂಜಿ ವಾರ ಕರೆಂಟ್. ಐತೆ ಏನಂಡದು ಬೂರಿ ಎರಡ ಎಂಚಾವು?
ಊರು ಎನ್ನ ಸಾಯ್ ಸಾಯ್ತು ಊರ್ದೇರು ಊರ್ದೇರು ರಡ್ಡು ಮೂರು ಜನ. ಏನ ಸದಾನಂದ.
ಈ ಗುಂಡಿ ಉಂಡತೆ, ಈ ಗುಂಡಿಡ್ ಮರಿಯಲ್ಲ ಐತ ಬರ್ಸವನ್ನ ಫುಲ್ ನೀರ್ ಆಪುಂಡು. ಮೂಜಿ ಜನ ತ್ರೀ ವೀಲರ್ ದಕ್ಲು, ಟೂ ವೀಲರ್ ದಕ್ಲು ಮೂಲು ಬೂರ್ದೇರು. ಬೂರ್ದು ಒರಿ ಅಲ್ಪ ಬೋದು ಬೂರ್ದೆ. ಆನ ಕೈ ಕಾರ್ ಪೂರ ಪೆಟ್ಟಾದಿ, ಹೊಸ ಗಾಡಿ ಪೆಟ್ಟಾದಿತ್ತುಂಡು. ಆ ಒಂಜಿ ಟೈಮ್ ಐತಾರದ ಪಗ ಬಯ್ಯಾಡ್ ಬಯ್ಯಾಡ್ ಯಾನ್ ಗೇರ್ಕಟ್ಟೆ ಪೋತಿತ್ತು. ಗೇರ್ಕಟ್ಟೆ ಪೋದು ಬಣ್ಣಾಗ ರಡ್ಡು ಜನ ಮೂಲು ಬುಡ್ತೇರು. ಪಂಡ ಈ ನೀರು ನೆಟ್ ನೀರು ಫುಲ್ ಆಪುಂಡು. ಫುಲ್ ಅಣ್ಣಗ ಈ ಗುಂಡಿ ತೋಚ್ಚಿ ಅಂಚಾದ ಫುಲ್ ಬೂರ್ವೇರು. ಅಲ್ಪ ಒಂಜಿ ಖನಿತ ವ್ಯವಸ್ಥೆ ಎಂಕಲೆ ಮರನಿ ಖನಿ ತೋರ್ದು ಒಂಚೂರು ಮಂತ್ರ ನೀರು ಪೋರಾಗಂದು. ಅವು ಒಂಜಿ ಅಲ್ಲಿ ಕಣಿಕ್ ಸಣ್ಣ ಕ್ಲೀನ್ ಮಂತಿಚ್ಚೇರು. ಅಂಚ ಆತನು. ಬೊಕ್ಕೊಂದು ಒಂದು ಗುಂಡಿ ಒಂಜಿ ವಾರ ಅಂಡ್ ಒಂಜಿ ವಾರ ಮಟ್ಟ ಎಂಕಲ ಪಂಡ ದೀದ ಒಂಜಿ ವ್ಯವಸ್ಥೆ ಮಂತ ಏರ್ಲ the ಬೂರ್ರ ಬಲ್ಲಿ ಅಂದ್ ಏರ್ಲ ತೂತನ ಅಂದ್ ಇಜ್ಜಿ. ಒಂಜಿ ನರಮನಿ ಬ ತೂದುತ್ತಿಚ್ಚೇರು. ದಾಯ್ತ ಪೂರ ಐಟೇನೆ ತೂವೊಂದು ಪೋಪುನ ಅತ್ತಂದೆ ಅಧಿಕಾರ ನಾಲ್ಕು ನೆಟೇನೆ ಪೋಪೇರು, ಏರ್ಲ ಬರ್ಪಿಜೇರು, ಏರ್ಲ ಗೆನ್ಪುಣ್ಯ ಇಜ್ಜೇರು. ನೀನು ಪಂಡ ಹೊರ ಬೂರ್ನ ಒರಿ ಪೆಟ್ಟಾಯಿ ಬೊಕ್ಕ ಬೊಕ್ಕ ಬರ್ಪೇರು ಆ ಬೂರಿ ಅಂತ ಅಂಚ. ಪುದರ್ ಹೇಮಂತ್.
ಸರ್, ನೀವು ಇಲ್ಲಿ ಟೂ ವೀಲರ್ ಓಡಿಸ್ತಾ ಇರ್ತೀರಿ, ಈ ಕಡೆ ನಿಮ್ದು ನಿತ್ಯ ಪಯಣ. ನಿಮ್ಮ ಹೆಸರೇನು ಮತ್ತು ಏನ್ ಸಮಸ್ಯೆ?
ನನ್ನ ಸತೀಶ್ ಅಂತ ಹೆಸರು. ನಾನು ಇತ್ತೀಚೆಗೆ ಪ್ರಯಾಣ ಹೋಗ್ತಾ ಹೋಗ್ತಾ ಇರ್ತೇನೆ ಆ ಕಡೆ ಈ ಕಡೆ. ಅದು ಇದು ಗುಂಡಿ ಬಿದ್ದು ಒಂದು ಸುಮಾರು 10-12 ದಿವಸ ಆಯ್ತು. ಅದು ಇಷ್ಟವರೆಗೆ ಆದ್ರೆ ಯಾರ ಇದನ್ನು ಅದನ್ನು ಗಮನಿಸಲಿಲ್ಲ ಯಾರು ಕೂಡ. ಎಷ್ಟು ರಾಶಿ ಎಲ್ಲ ಹಾಕಿ ಎಲ್ಲ ನೆರೆಕೆರೆಯವರೆಲ್ಲ ನಾವೆಲ್ಲ ಇಲ್ಲಿ ಬಂದೆಲ್ಲ ನೋಡ್ತಾ ಏನ್ ಮಾಡಿ ನಮ್ಗೆ ಏನ್ ಮಾಡ್ಲಿಕ್ಕೆ ಆಗುದಿಲ್ಲ. ಚೈನ್ ಸ್ವಲ್ಪ ಇದ್ರ ಹೊರ ಕೊಟ್ಟು ಇದು ಹೊರೆಯಿಂದ ತೆಗಿಬೋದಿತ್ತು.
ಹಾಗೆ ಇದು ನಮ್ಗೇನು ಆದ್ರೆ ಯಾವ ಅಧಿಕಾರಿಗಳು ಇದರ ಬಗ್ಗೆ ಗಮನ ಹರಿಸಲಿಲ್ಲ. ಅದೇ ಒಂದು ಬೇಜಾರದ ವಿಷಯ. ಎಷ್ಟು ಮೈನ್ ರಸ್ತೆಯಲ್ಲಿ ಇದು, ಮುಖ್ಯ ರಸ್ತೆ ಇದು. ದಿನನಿತ್ಯ ಅನೇಕ ಬಸ್ಗಳು ಓಡಾಡ್ತಾ ಇರ್ತವೆ ಇದರಲ್ಲಿ.
ನೋಡಿ, ಇದು ಈಗ ಈ ಸ್ಥಳೀಯರು ಇಷ್ಟು ಮಾಡಬಹುದು ಅನ್ನುವಂಥದ್ದನ್ನ ಮಾಡ್ತಾ ಇದ್ದಾರೆ. ನೋಡಿ, ಹೊಂಡವನ್ನ ಮುಚ್ಚುವಂತ ಕಾರ್ಯ ಅಲ್ಲ, ಇದನ್ನ ರಕ್ಷಣೆ ಅಂದ್ರೆ ಯಾರಿಗೂ ಕೂಡ ಏನಾಗಬಾರ್ದು ಅನ್ನುವಂತ ಕಾರಣಕ್ಕಾಗಿ. ಆದ್ರೆ ಇವತ್ತು ನಾಳೆಯೂ ಕೂಡ ಕುಸಿಯುವಂತ ಭೀತಿಯಲ್ಲಿ ಇದಿದೆ ಅನ್ನುವಂಥದ್ದು ಸ್ಪಷ್ಟ. ಇದು ಕುಸಿದ್ರೆ ಏನ್ ಗತಿ, ಯಾಕೆ ಇದು ಹೀಗಾಯ್ತು ಅನ್ನುವಂಥದ್ದು ಅಧಿಕಾರಿಗಳು ಆದಷ್ಟು ಬೇಗ ಗಮನ ಹರಿಸಬೇಕು. ಜನಪ್ರತಿನಿಧಿ, ಶಾಸಕರು, ಸಂಸದರು ಎಲ್ಲರೂ ಬಂದು ಗಮನ ಹರಿಸಬೇಕು. ಜೊತೆಗೆ ಇಲ್ಲಿರ್ತಕ್ಕಂಥ ಈ ಒಂದು ಹೊಂಡ, ಅದರ ಪಕ್ಕದಲ್ಲಿರುವಂತ ಈ ಹೊಂಡವೂ ಕೂಡ ಅಪಾಯಕ್ಕೆ ಕಾರಣ. ಯಾಕೆಂತಂದ್ರೆ ಇಲ್ಲಿಯ ಹೊಂಡವನ್ನ ತಪ್ಪಿಸಲು ಹೋಗಿ ಆ ಹೊಂಡದ ಬುಡಕ್ಕೆ ಬೀಳುವಂತ ಪರಿಸ್ಥಿತಿ ಇದೆ. ಆದ್ರಿಂದ ಈ ಹೊಂಡವನ್ನು ಕೂಡ ಆದಷ್ಟು ಬೇಗ ಸರಿಪಡಿಸಬೇಕು. ಆಕ್ಸಿಡೆಂಟ್ಗೆ ಮೂಲ ಆಗ್ತಾ ಇರುವಂತಹ ಹೊಂಡ ಇದು. ಇದು ಆಕ್ಸಿಡೆಂಟ್ಗೆ ಮೂಲ ಆಗ್ತಾ ಇದೆ ಅನ್ನುವಂಥದ್ದನ್ನ ಹೇಳ್ತಾ ಇದ್ದೇವೆ. ಅದರ ಜೊತೆಗೆ ಇಲ್ಲಿ ಸ್ಥಳೀಯರು ಕೂಡ ಹೇಳ್ತಾ ಇದ್ದಾರೆ, ಇದು ಆಕ್ಸಿಡೆಂಟ್ಗೆ ಮೂಲ ಆಗ್ತಾ ಇದೆ ಅನ್ನುವಂಥದ್ದು. ನೋಡಿ, ಈಗ ಎಲ್ಲ ಸ್ಥಳೀಯರು ಸೇರ್ಕೊಂಡು ಇಲ್ಲಿ ಈ ರೀತಿಯಾಗಿ ಈ ಹೊಂಡಕ್ಕೊಂದು ವ್ಯವಸ್ಥೆಯನ್ನ ಕಲ್ಪಿಸಿದ್ದಾರೆ. ಇದು ಇಲ್ಲಿಯ ವಾಸ್ತವ ಸ್ಥಿತಿ. ಇದು ವ್ಯವಸ್ಥೆಯ ನಮ್ಮ ರಾಷ್ಟ್ರೀಯ ಹೆದ್ದಾರಿಯನ್ನ ಉಳಿಸ್ಕೋಬೇಕು. ನಮ್ಮ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಯಾರಿಗೂ ಕೂಡ ಏನಾಗಬಾರ್ದು, ಅಪಘಾತ ಸಂಭವಿಸಬಾರ್ದು ಅಥವಾ ಜೀವ ಉಳಿಬೇಕು ಅಂತಂದ್ರೆ ಇದ ವ್ಯವಸ್ಥೆ. ಇಂತಹದೊಂದು ಆದಾಗ್ಲೂ ಕೂಡ ಎಚ್ಚೆತ್ತುಕೊಳ್ಳದಿದ್ರೆ ಇನ್ಯಾವತ್ತು ಎಚ್ಚೆತ್ತುಕೊಳ್ಳೋದು ಅನ್ನುವಂಥದ್ದು ಪ್ರಶ್ನೆ. ಹೀಗೆ ಇನ್ನೊಂದು ಕಡೆ ಆಗಿದೆ ಅಂತ ಅಲ್ಲಿಗೆ ಹೋಗೋಣ. ಇದೇ ರೀತಿ ನಾವೀಗ ಗುರುವಾಯನಕೆರೆ ದಾಟಿದ ನಂತರ ಒಂದು ಸರ್ಕಲ್ ಸಿಗುತ್ತೆ. ಅಲ್ಲಿ ನಾರಾವಿ ಕಡೆಗೆ ಹೋಗೋ ರಸ್ತೆಯಲ್ಲೂ ಕೂಡ ಅದೇ ರೀತಿಯಂತ ಪರಿಸ್ಥಿತಿ ಇದೆ. ಆ ಪರಿಸ್ಥಿತಿಯನ್ನು ನಿಮಗೆ ತೋರಿಸ್ತಾ ಇದೀವಿ. ಇದು ನೋಡಿ, ಇಲ್ಲಿ ಹೇಗೆ ಹೊಂಡ ಆಗಿದೆ ಅನ್ನುವಂಥದ್ದು ನಾವು ನಿಮಗೆ ತೋರಿಸ್ತಾ ಇದೀವಿ. ಇದು ಇಲ್ಲಿಯ ನೈಜ ಸ್ಥಿತಿ. ಇದಕ್ಕೆ ಈಗಾಗಲೇ ರಿಪೇರಿ ಮಾಡ್ಲಿಕ್ಕೆ ಅಂತ ಅನ್ಸುತ್ತೆ. ಇಲ್ಲಿ ಬಂದು JCB ಅನ್ನ ನಿಲ್ಸ್ಯಾರೆ, ಬಂದು ಅದಕ್ಕೆ ರಿಪೇರಿ ಮಾಡ್ತಾ ಇದ್ದಾರೆ ಅಂತ ಅನ್ಸುತ್ತೆ. ಇಂತಹ ಸ್ಥಿತಿ ಅಲ್ಲಲ್ಲಿ ನಿರ್ಮಾಣ ಆಗ್ತಾ ಇದೆ. ಆದ್ರಿಂದ ಆದಷ್ಟು ಬೇಗ ಅಪಾಯಕ್ಕಿಂತ ಮೊದಲು ಎಚ್ಚೆತ್ತುಕೊಳ್ಬೇಕು. ಈಗ ಇಲ್ಲಿ ರಿಪೇರಿಗೆ ಅಂತ ಬಂದಿದ್ದಾರೆ ಅಂತ ಅನ್ಸುತ್ತೆ. ಇವ್ರು ಯಾರು ಇಲ್ಲ ಇಲ್ಲಿ. ಅವ್ರು ರಿಪೇರಿಗೆ ಅಂತ ಬಂದಿರೋದ್ರಿಂದ ಆದಷ್ಟು ಬೇಗ ಇದನ್ನ ರಿಪೇರಿಗೊಳಿಸ್ಬೇಕು ಅನ್ನುವಂಥದ್ದು ಒತ್ತಾಯ. ಅದ್ರ ಜೊತೆಗೆ ಈ ಒಂದು ಪರಿಸ್ಥಿತಿ ಸರಿಯಾಗಬೇಕು ಅನ್ನುವಂಥದ್ದು ನಮ್ಮ ಒತ್ತಾಯ ಕೂಡ. ಎರಡೂ ಕಡೆಯ ಪರಿಸ್ಥಿತಿಯನ್ನು ನಿಮಗೆ ವಿವರಿಸುವಂತ ಪ್ರಯತ್ನವನ್ನ ನಾವು ಮಾಡಿದ್ದೇವೆ. ಕ್ಯಾಮರಾ ಪರ್ಸನ್ ಪಂಚೇಶ್ ಚಾರ್ಮನ್ ಜೊತೆಗೆ ದಾಮೋದರ ದುಂಡಲೆ, ಸುದ್ದಿ news, Guruvayanakere.
Dr. M.V. Shetty Institutions, Mangaluru, empowering dreams and achieving greatness since 1985. Dr. M.V. Shetty College prides itself in its history of 38 years. It undertook path-breaking initiatives in Indian higher education with the introduction of innovative and modern curricula, insistence on academic discipline, imparting of holistic education, and adoption of global higher education practices with the support of creative and dedicated staff. First private college in Karnataka offering diverse healthcare programs, offers you multiple of courses.
Dr. M.V. Shetty Institutions is a nurturing ground for an individual's holistic development to make effective contribution to the society in a dynamic environment. Dr. M.V. Shetty Institutions, Kavu Road, Vidyanagar, Mangaluru, Karnataka 575013. Contact 0824 248 1048, 0824 248 1096. Website www.mvshettycolleges.edu.in.
Chetana's beauty lounge, ನಿಮ್ಮೊಳಗಿನ ಸೌಂದರ್ಯದ ಅನಾವರಣದ ತಾಣ. Aesthetic spa, makeup, hair styling, salon ಹೀಗೆ ಎಲ್ಲ ಸೌಂದರ್ಯವರ್ಧಕ ಸೇವೆಗಳು ಒಂದೇ ಸೂರಿನಡಿ. ಚೇತನಾಸ್ ಎಜುಕೇಷನಲ್ ಫೌಂಡೇಶನ್ ಮೂಲಕ ವೈವಿಧ್ಯಮಯ ಬ್ಯೂಟಿ ಕೋರ್ಸ್ಗಳು. ಮೇಕಪ್ ಆರ್ಟಿಸ್ಟ್ ಆಗಬೇಕೆಂಬ ಕನಸಿರುವವರಿಗೆ ಅತ್ಯುತ್ತಮ ಅವಕಾಶ. 2 ದಿನಗಳಿಂದ ಆರಂಭಿಸಿ 6 ತಿಂಗಳವರೆಗಿನ ವೈವಿಧ್ಯಮಯ ಬ್ಯೂಟಿ ಮೇಕಪ್ ಕೋರ್ಸ್ಗಳು. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಸೌಂದರ್ಯವರ್ಧಕ ತರಬೇತಿ ಪಡೆದಿರುವ ಚೇತನಾ ಎಸ್ ಅವರಿಂದ ನುರಿತ ತರಬೇತಿ. ಈ ಅದ್ಭುತ ಅವಕಾಶವನ್ನ ಸದುಪಯೋಗಪಡಿಸಿಕೊಳ್ಳಿ. ಚೇತನಾಸ್ ಬ್ಯೂಟಿ ಲಾಂಜ್, 3ನೇ ಮಹಡಿ, ಕಂಕನಾಡಿ ಗೇಟ್ ಬಿಲ್ಡಿಂಗ್, ಕಂಕನಾಡಿ ಬೈಪಾಸ್ ರಸ್ತೆ, ಮಂಗಳೂರು 575002. ಮೊಬೈಲ್ ಸಂಖ್ಯೆ 9845292411, 9108583714, 8904173914. Email chetanabeautystudio@gmail.com, web www.cblounge.com.